ತುಳಜಾ ಭವಾನಿ ದೇವಿ ಸಂಪೂರ್ಣ ಇತಿಹಾಸ, Tulja Bhavani history in Kannada. Tulja Bhavani Devi ಮಹಾರಾಷ್ಟ್ರದ ತುಳಜಾಪುರ ಎಂಬ ಪವಿತ್ರ ಕ್ಷೇತ್ರದಲ್ಲಿ ನೆಲೆಸಿರುವ ಶಕ್ತಿದೇವಿ. ಈ ದೇವಾಲಯವು ಮಹಾರಾಷ್ಟ್ರದ ಧಾರಾಶಿವ, ಒಸ್ಮಾನಾಬಾದ್ ಜಿಲ್ಲೆಯಲ್ಲಿ ಇದೆ. ಪೌರಾಣಿಕ ಕಥೆ. ಹಿಂದೂ ಪುರಾಣಗಳ ಪ್ರಕಾರ ಒಮ್ಮೆ ಮಧುಕೈಟಭ ಎಂಬ ಭಯಾನಕ ಅಸುರರು ದೇವತೆಗಳನ್ನು ಹಿಂಸಿಸುತ್ತಿದ್ದರು. ದೇವತೆಗಳ ಪ್ರಾರ್ಥನೆಗೆ ಒಲಿದ ಆದಿಶಕ್ತಿ ದುರ್ಗಾದೇವಿ ತುಳಜಾ ಭವಾನಿ ರೂಪದಲ್ಲಿ ಅವತರಿಸಿ ಆ ಅಸುರರನ್ನು ಸಂಹರಿಸಿದರು. ದೇವಿಯು ಅಸುರರನ್ನು ಸಂಹರಿಸಿದ ಸ್ಥಳವೇ ತುಳಜಾಪುರ. ತುಳಜಾ ಎಂಬ ಹೆಸರು ತುಳಜಾ ಬೆಟ್ಟ, ತುಳಜಾ ವನದಿಂದ ಬಂದಿದೆ. ದೇವಿಯು ಸದಾ ಧರ್ಮದ ರಕ್ಷಣೆಗೆ ನಿಲ್ಲುವ ಶಕ್ತಿರೂಪ. ಛತ್ರಪತಿ ಶಿವಾಜಿ ಮಹಾರಾಜರೊಂದಿಗೆ ಸಂಬಂಧ. ತುಳಜಾ ಭವಾನಿ ದೇವಿ ಛತ್ರಪತಿ ಶಿವಾಜಿ ಮಹಾರಾಜರ ಕುಲದೇವತೆ. ಜನಶ್ರುತಿ ಪ್ರಕಾರ ದೇವಿಯೇ ಸ್ವಪ್ನದಲ್ಲಿ ಶಿವಾಜಿಗೆ ದರ್ಶನ ನೀಡಿ ಭವಾನಿ ಕತ್ತಿಯನ್ನು, ಭವಾನಿ ತಲವಾರ ನೀಡಿ ಸ್ವರಾಜ್ಯ ಸ್ಥಾಪನೆಗೆ ಆಶೀರ್ವಾದ ನೀಡಿದರು. ಇದರಿಂದ ತುಳಜಾ ಭವಾನಿ ದೇವಿ ಮರಾಠ ಸಾಮ್ರಾಜ್ಯದ ಶಕ್ತಿ ಸಂಕೇತವಾಗಿ ಪ್ರಸಿದ್ಧರಾದರು. ತುಳಜಾಪುರ ಕ್ಷೇತ್ರದ ಮಹತ್ವ. ಇದು 51 ಶಕ್ತಿಪೀಠಗಳಲ್ಲಿ ಒಂದಾಗಿದೆ. ಇಲ್ಲಿ ದೇವಿಯ ಮೂರ್ತಿಯು ಚಲಿಸುವ ಸ್ವರೂಪದಲ್ಲಿದೆ, ಚಲಮೂರ್ತಿ. ನವರಾತ್ರಿ, ಭಂಡಾರ ಹುಣ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ಅಪಾರ ಭಕ್ತರು ಬರುತ್ತಾರೆ. ದೇವಾಲಯವು ಪುರಾತನ ಶಿಲ್ಪಕಲೆಯ ಅದ್ಭುತ ಉದಾಹರಣೆಯಾಗಿದೆ. ತುಳಜಾ ಭವಾನಿ ದೇವಿ ಪೂಜಾವಿಧಿ, ಪೂಜಾವಿಧಿ ಇನ್ ಕನ್ನಡ. ಪೂಜೆಗೆ ಬೇಕಾದ ಸಾಮಗ್ರಿಗಳು: ಹೂವುಗಳು, ಕೆಂಪು ಹೂವುಗಳು ಶ್ರೇಷ್ಠ, ಕುಂಕುಮ, ಅರಿಶಿನ, ದೀಪ, ತೈಲ, ಪಾಯ್ತುಪ್ಪ, ತೆಂಗಿನಕಾಯಿ, ಹಣ್ಣುಗಳು, ನೈವೇದ್ಯ, ಸಕ್ಕರೆ ಪೊಂಗಲ್ ಬಾಯ್ ಅನ್ನ ಬಾಯ್ ಹೋಳಿಗೆ, ಭಂಡಾರ, ಹಳದಿಪುಡಿ. ವಿಶೇಷ ಪೂಜಾ ವಿಧಾನ ಸರಳವಾಗಿ. 1. ಶುದ್ಧತೆ. ಸ್ನಾನ ಮಾಡಿ ಶುಭ್ರ ವಸ್ತ್ರ ಧರಿಸಿ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ. 2. ಗಣಪತಿ ಪ್ರಾರ್ಥನೆ, ಓಂ ಗಣೇಶಾಯ ನಮಃ. 3. ಕಲಶ ಸ್ಥಾಪನೆ, ಇಚ್ಛೆಯಿದ್ದರೆ ಮಾತ್ರ. 4. ತುಳಜಾ ಭವಾನಿ ದೇವಿಗೆ ಧ್ಯಾನ, ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ, ಓಂ ಶ್ರೀ ತುಳಜಾ ಭವಾನಿ ದೇವ್ಯೈ ನಮಃ. 5. ಅಭಿಷೇಕ. ಸಾಧ್ಯವಿದ್ದರೆ ನೀರು, ಹಾಲು, ಪಂಚಾಮೃತದಿಂದ ಅಭಿಷೇಕ ಮಾಡಿ. 6. ಅಲಂಕಾರ, ಕುಂಕುಮ, ಅರಿಶಿನ, ಹೂವು ಹಾಗೂ ತುಳಜಾದೇವಿಗೆ ವಿಶೇಷವಾದ ಭಂಡಾರವನ್ನು ಅರ್ಪಿಸಿ. 7. ದೀಪಾರಾಧನೆ, ದೀಪ ಹಚ್ಚಿ ಮಂಗಳಾರತಿ ಮಾಡಿ. 8. ನೈವೇದ್ಯ, ತಯಾರಿಸಿದ ಭಕ್ಷ್ಯಗಳನ್ನು ಭಕ್ತಿಯಿಂದ ಅರ್ಪಿಸಿ. 9. ಪ್ರಾರ್ಥನೆ. ಅಮ್ಮ, ನನ್ನ ಕುಟುಂಬಕ್ಕೆ ಆರೋಗ್ಯ, ಐಶ್ವರ್ಯ, ಧೈರ್ಯ ಮತ್ತು ದುಷ್ಟಶಕ್ತಿಗಳಿಂದ ರಕ್ಷಣೆ ನೀಡು.
ವಿಶೇಷ ನಂಬಿಕೆ: ಭವಾನಿ ದೇವಿಯನ್ನು ಧೈರ್ಯ, ಶಕ್ತಿ ಮತ್ತು ರಕ್ಷಣೆಯ ದೇವಿಯೆಂದು ನಂಬುತ್ತಾರೆ. ಭಕ್ತಿಯಿಂದ ಪ್ರಾರ್ಥಿಸಿದರೆ ಭಯ ನಿವಾರಣೆ, ಶತ್ರುನಾಶ, ಜೀವನದಲ್ಲಿ ಯಶಸ್ಸು. ಸಮಾಪನ: ತುಳಜಾ ಭವಾನಿ ದೇವಿ ಕೇವಲ ದೇವಿಯಲ್ಲ, ಅವರು ಧರ್ಮ, ಶಕ್ತಿ ಮತ್ತು ಆತ್ಮವಿಶ್ವಾಸದ ಪ್ರತೀಕ. ಜೈ ತುಳಜಾ ಭವಾನಿ.
ತುಳಜಾಭವಾನಿ ದೇವಿಯ ಅಭಿಷೇಕದ ಮಹತ್ವ ಮತ್ತು ವಿಧಾನದ ವಿವರಗಳನ್ನು ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಮತ್ತು ವ್ಯವಸ್ಥಿತವಾಗಿ ಕೆಳಗೆ ನೀಡಲಾಗಿದೆ. 1. ಅಭಿಷೇಕದ ಮಹತ್ವ. ಅಭಿಷೇಕ ಮಹತ್ವ. ಅಭಿಷೇಕ ಎಂದರೆ ದೇವಿಯ ಮೂರ್ತಿಗೆ ಪವಿತ್ರ ದ್ರವ್ಯಗಳಿಂದ ಸ್ನಾನ ಮಾಡಿಸುವುದು. ತುಳಜಾ ಭವಾನಿ ದೇವಿಗೆ ಅಭಿಷೇಕ ಮಾಡುವುದರಿಂದ ಮನಸ್ಸಿನ ಅಶಾಂತಿ ದೂರವಾಗುತ್ತದೆ. ಭಯ, ದುಷ್ಟದೃಷ್ಟಿ, ಅಡಚಣೆಗಳು ನಾಶವಾಗುತ್ತವೆ. ಶಕ್ತಿ, ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಕುಟುಂಬಕ್ಕೆ ಆರೋಗ್ಯ ಮತ್ತು ಐಶ್ವರ್ಯ ಲಭಿಸುತ್ತದೆ. ನವರಾತ್ರಿ, ಶುಕ್ರವಾರ, ಪೂರ್ಣಿಮೆ, ಅಮಾವಾಸ್ಯೆ ದಿನಗಳಲ್ಲಿ ಅಭಿಷೇಕಕ್ಕೆ ವಿಶೇಷ ಮಹತ್ವ ಇದೆ. 2. ಅಭಿಷೇಕಕ್ಕೆ ಬಳಸುವ ದ್ರವ್ಯಗಳು. ಅಭಿಷೇಕಕ್ಕೆ ಬಳಸುವ ಪ್ರತಿಯೊಂದು ದ್ರವ್ಯಕ್ಕೂ ಅದರದ್ದೇ ಆದ ವಿಶೇಷ ಅರ್ಥವಿದೆ. ಸಾಮಾನ್ಯ ದ್ರವ್ಯಗಳು: ಶುದ್ಧ ನೀರು, ಹಾಲು, ಮೊಸರು, ತುಪ್ಪ, ಜೇನು, ಸಕ್ಕರೆ ಬೈ ಬೆಲ್ಲ ಇವುಗಳನ್ನು ಸೇರಿಸಿದರೆ ಇದನ್ನು ಪಂಚಾಮೃತ ಎನ್ನುತ್ತಾರೆ. ಇತರೆ ವಸ್ತುಗಳು: ಕುಂಕುಮ, ಅರಿಶಿನ, ಭಂಡಾರ, ಹಳದಿ ಪುಡಿ, ಹೂವುಗಳು, ಕೆಂಪು ಹೂವು ವಿಶೇಷ, ದೀಪ, ತುಪ್ಪ, ಬಟ್ಟೆ ಅಲಂಕಾರಕ್ಕೆ. 3. ಪಂಚಾಮೃತ ಅಭಿಷೇಕ ಕ್ರಮ ಸ್ಟೆಪ್ ಬೈ ಸ್ಟೆಪ್. ಮೊದಲಿಗೆ ಸ್ನಾನ ಮಾಡಿ ಶುಭ್ರವಸ್ತ್ರ ಧರಿಸಬೇಕು. ಪೂಜಾ ಸ್ಥಳ ಸ್ವಚ್ಛಗೊಳಿಸಬೇಕು. ದೀಪ ಹಚ್ಚಬೇಕು. ಪಂಚಾಮೃತ ತಯಾರಿ. ಒಂದು ಪಾತ್ರೆಯಲ್ಲಿ ಹಾಲು, ಮೊಸರು, ತುಪ್ಪ, ಜೇನು ಮತ್ತು ಸಕ್ಕರೆ, ಬೆಲ್ಲ ಇವೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಅಭಿಷೇಕ ಕ್ರಮ. 1. ಮೊದಲು ಶುದ್ಧ ನೀರು. 2. ನಂತರ ಹಾಲು. 3. ನಂತರ ಪಂಚಾಮೃತ. 4. ಕೊನೆಯಲ್ಲಿ ಮತ್ತೆ ಶುದ್ಧ ನೀರು. ಪ್ರತಿಯೊಂದು ದ್ರವ್ಯ ಸುರಿಸುವಾಗ ಮಂತ್ರ ಜಪಿಸಬೇಕು. 4. ಮಂತ್ರಗಳೊಂದಿಗೆ ಅಭಿಷೇಕ ಮಾಡುವ ವಿಧಾನ. ಅಭಿಷೇಕ ಮಾಡುವಾಗ ಮನಸ್ಸು ಸಂಪೂರ್ಣವಾಗಿ ದೇವಿಯ ಮೇಲೆ ಇರಬೇಕು. ಮುಖ್ಯ ಮಂತ್ರ: ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ. ಓಂ ಶ್ರೀ ತುಳಜಾ ಭವಾನಿ ದೇವ್ಯೈ ನಮಃ. ಸರಳನಾಮ ಮಂತ್ರ: ಓಂ ತುಳಜಾ ಭವಾನಿ ದೇವ್ಯೈ ನಮಃ. ಪ್ರತಿ ಬಾರಿ ದ್ರವ್ಯ ಸುರಿಸುವಾಗ ಕನಿಷ್ಠ 11 ಅಥವಾ 21 ಬಾರಿ ಜಪಿಸಬೇಕು. 5. ಅಭಿಷೇಕ ನಂತರದ ಅಲಂಕಾರ ಮತ್ತು ಆರತಿ. ಅಲಂಕಾರ ವಿಧಾನ. ಮೂರ್ತಿಯನ್ನು ಶುಚಿಗೊಳಿಸಿ, ಕುಂಕುಮ, ಅರಿಶಿನ ಅರ್ಪಿಸಿ. ಭಂಡಾರ ಅರ್ಪಣೆ ತುಳಜಾದೇವಿಗೆ ವಿಶೇಷ. ಹೂವಿನ ಅಲಂಕಾರ ಮಾಡಿ. ಹೊಸ ವಸ್ತ್ರ ಅಳವಡಿಸಿ ಸಾಧ್ಯವಿದ್ದರೆ. ಆರತಿ. ತುಪ್ಪದ ದೀಪ ಹಚ್ಚಿ ಗಂಟೆ ಹೊಡೆದು ಆರತಿ ಮಾಡಬೇಕು. ಆರತಿ ಸಮಯದಲ್ಲಿ ಪ್ರಾರ್ಥನೆ: ತಾಯೇ, ನನ್ನ ತಪ್ಪುಗಳನ್ನು ಕ್ಷಮಿಸಿ, ನನ್ನ ಕುಟುಂಬವನ್ನು ರಕ್ಷಿಸು.
6. ಅಭಿಷೇಕದ ಫಲ, ಅಭಿಷೇಕ ಫಾಲ. ಭಕ್ತಿಯಿಂದ ಮಾಡಿದ ಅಭಿಷೇಕದಿಂದ ದೈಹಿಕ ಮತ್ತು ಮಾನಸಿಕ ಶುದ್ಧತೆ ದೊರೆಯುತ್ತದೆ. ಭಯ ಮತ್ತು ನಕಾರಾತ್ಮಕ ಶಕ್ತಿಗಳ ನಿವಾರಣೆಯಾಗುತ್ತದೆ. ಶತ್ರುಬಾಧೆಯಿಂದ ಮುಕ್ತಿ ಸಿಗುತ್ತದೆ. ಉದ್ಯೋಗ ವ್ಯವಹಾರದಲ್ಲಿ ಪ್ರಗತಿ ಕಂಡುಬರುತ್ತದೆ. ಕುಟುಂಬದಲ್ಲಿ ಶಾಂತಿ, ಸಮೃದ್ಧಿ ನೆಲೆಸುತ್ತದೆ. ನಿತ್ಯ ಅಥವಾ ನವರಾತ್ರಿಯಲ್ಲಿ ಮಾಡಿದ ಅಭಿಷೇಕ ವಿಶೇಷ ಫಲ ನೀಡುತ್ತದೆ. ಸಮಾಪನ ಪ್ರಾರ್ಥನೆ. ಜೈ ತುಳಜಾ ಭವಾನಿ ತಾಯಿ, ನಮ್ಮನ್ನು ಸದಾ ರಕ್ಷಿಸು, ಧರ್ಮ ಮಾರ್ಗದಲ್ಲಿ ನಡೆಸು. ಜೈ ತುಳಜಾ ಭವಾನಿ.
ಜೈ ತುಳಜಾ ಭವಾನಿ. ನವರಾತ್ರಿ ವಿಶೇಷ ಪೂಜೆ ವಿಷಯವನ್ನು ಸಂಪೂರ್ಣವಾಗಿ ಸರಳ ಹಾಗೂ ಶುದ್ಧ ಕನ್ನಡದಲ್ಲಿ ಇಲ್ಲಿ ವಿವರಿಸಲಾಗಿದೆ. 1. ನವರಾತ್ರಿಯ ಮಹತ್ವ. 9 ದಿನ, 9 ಶಕ್ತಿರೂಪ. ನವರಾತ್ರಿ ಎಂದರೆ 9 ರಾತ್ರಿಗಳು. ಈ 9 ದಿನಗಳಲ್ಲಿ ಆದಿಶಕ್ತಿಯ 9 ರೂಪಗಳನ್ನು ಪೂಜಿಸಲಾಗುತ್ತದೆ. ದಿನ ಶಕ್ತಿ ರೂಪ ಅರ್ಥ. 1. ಶೈಲಪುತ್ರಿ, ಶಕ್ತಿ, ಜಾಗೃತಿ. 2. ಬ್ರಹ್ಮಚಾರಿಣಿ, ತಪಸ್ಸು, ಧೈರ್ಯ. 3. ಚಂದ್ರಘಂಟ, ಶತ್ರುನಾಶ. 4. ಕೂಷ್ಮಾಂಡ, ಸೃಷ್ಟಿಶಕ್ತಿ. 5. ಸ್ಕಂದಮಾತೆ, ರಕ್ಷಣೆ. 6. ಕಾತ್ಯಾಯಿನಿ, ವಿಜಯ. 7. ಕಾಲರಾತ್ರಿ, ಭಯ ನಿವಾರಣೆ. 8. ಮಹಾಗೌರಿ, ಶುದ್ಧತೆ. 9. ಸಿದ್ಧಿದಾತ್ರಿ, ಸಂಪೂರ್ಣ ಸಿದ್ಧಿ. ಈ 9 ರೂಪಗಳ ಶಕ್ತಿ ತುಳಜಾ ಭವಾನಿ ದೇವಿಯಲ್ಲಿ ಲೀನವಾಗಿದೆ ಎಂದು ನಂಬಿಕೆ. 2. ಮನೆಯಲ್ಲಿ ಮಾಡುವ ಪೂಜೆ ಕ್ರಮ ಸ್ಟೆಪ್ ಬೈ ಸ್ಟೆಪ್. 1. ಬೆಳಿಗ್ಗೆ ಸ್ನಾನ ಮಾಡಿ ಶುಭ್ರ ವಸ್ತ್ರ ಧರಿಸಬೇಕು. 2. ಪೂಜಾ ಸ್ಥಳ ಸ್ವಚ್ಛಗೊಳಿಸಬೇಕು. 3. ಗಣಪತಿ ಪ್ರಾರ್ಥನೆ, ಓಂ ಗಣೇಶಾಯ ನಮಃ. 4. ಕಲಶ ಸ್ಥಾಪನೆ ಇಚ್ಛೆಯಿದ್ದರೆ. 5. ತುಳಜಾ ಭವಾನಿ ದೇವಿ ಧ್ಯಾನ. 6. ಕುಂಕುಮ, ಅರಿಶಿನ, ಭಂಡಾರ ಅರ್ಪಣೆ. 7. ದೀಪಾರಾಧನೆ. 8. ನೈವೇದ್ಯ ಅರ್ಪಣೆ. 9. ಆರತಿ. 10. ಪ್ರಾರ್ಥನೆ ಮತ್ತು ಪ್ರಸಾದ ಸ್ವೀಕಾರ. 3. ಬೇಕಾಗುವ ಪೂಜಾ ಸಾಮಗ್ರಿಗಳು. ಪ್ರಮುಖ ವಸ್ತುಗಳು: ತುಳಜಾ ಭವಾನಿ ದೇವಿಯ ಫೋಟೋ ಬೈ ಮೂರ್ತಿ, ಕುಂಕುಮ, ಅರಿಶಿನ, ಭಂಡಾರ, ಹಳದಿ ಪುಡಿ ವಿಶೇಷ, ಹೂವುಗಳು, ಕೆಂಪು ಹೂವು ಶ್ರೇಷ್ಠ, ದೀಪ ಮತ್ತು ತುಪ್ಪ, ಅಗರಬತ್ತಿ, ತೆಂಗಿನಕಾಯಿ, ಹಣ್ಣುಗಳು, ನೀರು, ನೈವೇದ್ಯ ಪದಾರ್ಥ. 4. ಪ್ರತಿದಿನ ಮಾಡುವ ಧ್ಯಾನ ಮತ್ತು ಮಂತ್ರ. ಧ್ಯಾನ ವಿಧಾನ. ಪೂಜೆಗೆ ಮೊದಲು 2ರಿಂದ 5 ನಿಮಿಷ ಶಾಂತವಾಗಿ ಕುಳಿತುಕೊಳ್ಳಿ. ಕಣ್ಣು ಮುಚ್ಚಿ ತುಳಜಾ ಭವಾನಿ ದೇವಿಯನ್ನು ಮನಸ್ಸಿನಲ್ಲಿ ಧ್ಯಾನಿಸಿ. ದಿನನಿತ್ಯ ಜಪಿಸುವ ಮಂತ್ರ: ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ, ಓಂ ಶ್ರೀ ತುಳಜಾ ಭವಾನಿ ದೇವ್ಯೈ ನಮಃ. ಕನಿಷ್ಠ 11 ಅಥವಾ 21 ಬಾರಿ ಜಪಿಸಬೇಕು.
5. ದೀಪಾರಾಧನೆ ಮತ್ತು ಆರತಿ ವಿಧಾನ. ದೀಪಾರಾಧನೆ: ತುಪ್ಪದ ದೀಪ ಹಚ್ಚಬೇಕು. ದೀಪವನ್ನು ದೇವಿಯ ಮುಂದೆ ತೋರಿಸಬೇಕು. ಗಂಟೆ ಹೊಡೆಯಬೇಕು. ಆರತಿ. ಆರತಿ ಮಾಡುವಾಗ ಹೃದಯದಿಂದ ಪ್ರಾರ್ಥಿಸಬೇಕು. ಆರತಿ ಸಮಯದಲ್ಲಿ ಹೇಳುವ ಮಾತು: ತಾಯೇ, ನಮ್ಮ ಕುಟುಂಬವನ್ನು ಆರೋಗ್ಯ ಮತ್ತು ಶಾಂತಿಯಿಂದ ಕಾಪಾಡು. 6. ಭಕ್ತಿಯಿಂದ ಪೂಜೆ ಮಾಡಿದರೆ ದೊರೆಯುವ ಫಲ. ನವರಾತ್ರಿ ಪೂಜೆಯನ್ನು ಭಕ್ತಿಯಿಂದ ಮಾಡಿದರೆ ಮನಸ್ಸಿನ ಭಯ ಮತ್ತು ದುಃಖ ದೂರವಾಗುತ್ತದೆ. ದುಷ್ಟಶಕ್ತಿಗಳ ನಿವಾರಣೆಯಾಗುತ್ತದೆ. ಕುಟುಂಬದಲ್ಲಿ ಶಾಂತಿ ಮತ್ತು ಐಶ್ವರ್ಯ ನೆಲೆಸುತ್ತದೆ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ಪ್ರಗತಿ. ಧೈರ್ಯ, ಆತ್ಮವಿಶ್ವಾಸ ಹೆಚ್ಚಳ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಯಶಸ್ಸು. ನವರಾತ್ರಿ ಪೂಜೆ ಜೀವನದಲ್ಲಿ ಹೊಸ ಶಕ್ತಿ ತುಂಬುತ್ತದೆ. ಸಮಾಪನ ಪ್ರಾರ್ಥನೆ. ಜೈ ತುಳಜಾ ಭವಾನಿ ತಾಯಿ, ನಮ್ಮನ್ನು ಸದಾ ರಕ್ಷಿಸು, ಧರ್ಮ ಮಾರ್ಗದಲ್ಲಿ ನಡೆಸು. ಜೈ ತುಳಜಾ ಭವಾನಿ.
1. ಆದಿಶಕ್ತಿ ಪರಿಕಲ್ಪನೆ ಮತ್ತು ಶಕ್ತಿದೇವಿಯ ಮಹತ್ವ. ಈ ಸೃಷ್ಟಿಯಲ್ಲಿ ಎಲ್ಲಕ್ಕೂ ಮೂಲಶಕ್ತಿ ಒಂದೇ, ಆದಿಶಕ್ತಿ. ಬ್ರಹ್ಮನು ಸೃಷ್ಟಿ ಮಾಡುತ್ತಿದ್ದರೆ ವಿಷ್ಣುಲೋಕವನ್ನು ಕಾಪಾಡುತ್ತಾನೆ, ಶಿವನು ಸಂಹಾರ ಮಾಡುತ್ತಾನೆ. ಆದರೆ ಈ ಮೂವರಿಗೂ ಶಕ್ತಿ ನೀಡುವವಳು ಶಕ್ತಿದೇವಿ. ಶಕ್ತಿ ಇಲ್ಲದೆ ಶಿವನು ಶವದಂತೆ. ಅದಕ್ಕಾಗಿ ಶಾಸ್ತ್ರಗಳು ಹೇಳುತ್ತವೆ, ಶಿವಃ ಶಕ್ತ್ಯಾ ಯುಕ್ತೋ ಯದಿ ಭವತಿ ಶಕ್ತಃ. ಅಧರ್ಮ ಹೆಚ್ಚಾದಾಗ ಧರ್ಮವನ್ನು ರಕ್ಷಿಸಲು ಆದಿಶಕ್ತಿ ವಿಭಿನ್ನ ರೂಪಗಳಲ್ಲಿ ಭೂಮಿಗೆ ಅವತರಿಸುತ್ತಾಳೆ. ಅಂತಹ ಒಂದು ಶಕ್ತಿಶಾಲಿ ಅವತಾರವೇ ತುಳಜಾ ಭವಾನಿ ದೇವಿ. 2. ಮಧು ಮತ್ತು ಕೈಟಭ ಅಸುರರ ಅಹಂಕಾರ ಮತ್ತು ಅಧರ್ಮ. ಪುರಾತನ ಕಾಲದಲ್ಲಿ ಮಧು ಮತ್ತು ಕೈಟಭ ಎಂಬ ಇಬ್ಬರು ಅಸುರರು ಭಯಾನಕ ತಪಸ್ಸು ಮಾಡಿ ಬ್ರಹ್ಮನಿಂದ ವರ ಪಡೆದರು. ಆ ವರದಿಂದ ಅವರಿಗೆ ಮರಣಭಯವೇ ಇರಲಿಲ್ಲ. ಅಪಾರ ಶಕ್ತಿ ದೊರೆಯಿತು. ಆದರೆ ಶಕ್ತಿಯ ಜೊತೆ ಅಹಂಕಾರ ಬಂತು. ಅವರು ಯಜ್ಞಗಳನ್ನು ನಾಶಮಾಡಿದರು, ಋಷಿ ಮುನಿಗಳನ್ನು ಹಿಂಸಿಸಿದರು ಮತ್ತು ದೇವತೆಗಳನ್ನು ಸ್ವರ್ಗದಿಂದ ಓಡಿಸಿದರು. 3. ದೇವತೆಗಳ ಪ್ರಾರ್ಥನೆ ಮತ್ತು ಆದಿಶಕ್ತಿಯ ಅವತಾರ. ದೇವತೆಗಳು ಸೋತು ಭಯಭೀತರಾಗಿ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಸೇರಿಕೊಂಡರು. ಎಲ್ಲರೂ ಸೇರಿ ಆದಿಶಕ್ತಿಯನ್ನು ಪ್ರಾರ್ಥಿಸಿದರು. ತಾಯೇ, ಅಧರ್ಮ ಮಿತಿ ಮೀರಿದೆ, ನೀನೇ ನಮ್ಮನ್ನು ರಕ್ಷಿಸಬೇಕು. ದೇವತೆಗಳ ಕಣ್ಣೀರು ಮತ್ತು ಭಕ್ತಿಯ ಪ್ರಾರ್ಥನೆ ಆದಿಶಕ್ತಿಯನ್ನು ಕರಗಿಸಿತು. ಆ ಕ್ಷಣವೇ ಅವತಾರದ ಸಮಯ ಬಂತು. 4. ತುಳಜಾವನದಲ್ಲಿ ತುಳಜಾ ಭವಾನಿ ದೇವಿಯ ಜನನ. ಆದಿಶಕ್ತಿ ಭೂಮಿಗೆ ಅವತರಿಸಿದ ಸ್ಥಳವೇ ತುಳಜಾವನ, ಇಂದಿನ ತುಳಜಾಪುರ. ಆ ಕ್ಷಣದಲ್ಲಿ ಆಕಾಶ ಗರ್ಜಿಸಿತು, ಭೂಮಿ ಕಂಪಿಸಿತು ಮತ್ತು ಪ್ರಕೃತಿ ತಲೆಬಾಗಿತು. ಅಗ್ನಿಯಿಂದ, ತೇಜಸ್ಸಿನಿಂದ ತುಳಜಾ ಭವಾನಿ ದೇವಿ ಅವತರಿಸಿದಳು. ಅವಳು ಕೋಪಭರಿತಳಾಗಿದ್ದರೂ ಅಮ್ಮನಂತೆ ಕರುಣಾಮಯಳಾಗಿದ್ದಳು. 5. ದೇವಿಯ ರೂಪ, ಆಯುಧಗಳು ಮತ್ತು ದಿವ್ಯಶಕ್ತಿ. ತುಳಜಾ ಭವಾನಿ ದೇವಿಯ ರೂಪ ಅತ್ಯಂತ ತೇಜಸ್ವಿ. ಸಿಂಹದ ಮೇಲೆ ಆಸೀನ, ಪರಾಕ್ರಮದ ಸಂಕೇತ. ಕೈಗಳಲ್ಲಿ ಆಯುಧಗಳು: ಖಡ್ಗ ಅಧರ್ಮ ಸಂಹಾರಕ್ಕೆ, ತ್ರಿಶೂಲ ಅಹಂಕಾರ ನಾಶಕ್ಕೆ, ಚಕ್ರ ಕಾಲನಿಯಂತ್ರಣಕ್ಕೆ ಮತ್ತು ಶಂಖ ಧರ್ಮಘೋಷಣೆಗೆ. ಅವಳು ಶಕ್ತಿ, ಧೈರ್ಯ ಮತ್ತು ರಕ್ಷಣೆಯ ಸಾಕಾರ ರೂಪ.
6. ಮಧುಕೈಟಭರೊಂದಿಗೆ ನಡೆದ ಮಹಾಯುದ್ಧ. ದೇವಿ ಅಸುರರ ಎದುರು ನಿಂತಾಗ ಮಹಾಯುದ್ಧ ಆರಂಭವಾಯಿತು. ಹಲವು ದಿನಗಳ ಕಾಲ ನಡೆದ ಈ ಯುದ್ಧದಲ್ಲಿ ಆಕಾಶ ನಡುಗಿತು. ಅಸುರರು ತಮ್ಮ ಸಂಪೂರ್ಣ ಮಾಯಾಶಕ್ತಿಯನ್ನು ಬಳಸಿದರೂ ದೇವಿಯ ದಿವ್ಯಶಕ್ತಿಯ ಮುಂದೆ ಅದು ಶೂನ್ಯವಾಯಿತು. 7. ಅಸುರ ಸಂಹಾರ ಮತ್ತು ಧರ್ಮದ ವಿಜಯ. ಕೊನೆಗೆ ತುಳಜಾ ಭವಾನಿ ದೇವಿಯ ಖಡ್ಗಮಧು ಮತ್ತು ಕೈಟಭರ ಅಹಂಕಾರವನ್ನು ಕತ್ತರಿಸಿತು. ಅಸುರರು ಸಂಹಾರವಾದರೂ ಧರ್ಮಕ್ಕೆ ಜಯವಾಯಿತು. ದೇವತೆಗಳು ಸಂತೋಷದಿಂದ ಜೈ ಭವಾನಿ ಎಂದು ಘೋಷಿಸಿದರು. 8. ತುಳಜಾಪುರ ಕ್ಷೇತ್ರದ ಸ್ಥಾಪನೆ ಮತ್ತು ಶಕ್ತಿಪೀಠ ಮಹತ್ವ. ದೇವತೆಗಳು ತಾಯೇ, ಇಲ್ಲಿಯೇ ನೆಲೆಸಿ ಲೋಕವನ್ನು ಕಾಪಾಡು ಎಂದು ವಿನಂತಿಸಿದರು. ಅಂದಿನಿಂದ ತುಳಜಾವನವು ತುಳಜಾಪುರವಾಗಿ ಪ್ರಸಿದ್ಧವಾಯಿತು. ದೇವಿ ಇಲ್ಲಿ ಶಾಶ್ವತವಾಗಿ ನೆಲೆಸಿದಳು ಮತ್ತು ಇದು 51 ಶಕ್ತಿಪೀಠಗಳಲ್ಲಿ ಒಂದಾಯಿತು. 9. ತುಳಜಾ ಭವಾನಿ ದೇವಿ ಮತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಸಂಬಂಧ. ತುಳಜಾ ಭವಾನಿ ದೇವಿ ಛತ್ರಪತಿ ಶಿವಾಜಿ ಮಹಾರಾಜರ ಕುಲದೇವತೆ. ಮಾತೆ ಜಿಜಾಬಾಯಿ ಪ್ರತಿದಿನ ಶಿವಾಜಿಗೆ ತಾಯಿ ಭವಾನಿ ನಮ್ಮ ರಕ್ಷಕಿ ಎಂದು ಹೇಳಿಕೊಡುತ್ತಿದ್ದರು. ಶಿವಾಜಿಯ ಪ್ರತಿಯೊಂದು ಹೆಜ್ಜೆಯಲ್ಲೂ ದೇವಿಯ ಭಕ್ತಿ ಅಪಾರವಾಗಿತ್ತು. 10. ಭವಾನಿ ಖಡ್ಗದ ಕಥೆ ಮತ್ತು ಸ್ವರಾಜ್ಯದ ಆಶೀರ್ವಾದ. ಒಂದು ರಾತ್ರಿ ದೇವಿ ಶಿವಾಜಿಗೆ ದರ್ಶನ ನೀಡಿ ತನ್ನ ಕೈಲಿದ್ದ ಭವಾನಿ ಖಡ್ಗವನ್ನು ನೀಡಿ, ಈ ಖಡ್ಗದಿಂದ ಅನ್ಯಾಯವನ್ನು ನಾಶಮಾಡು, ಧರ್ಮವನ್ನು ಸ್ಥಾಪಿಸು ಎಂದು ಆಶೀರ್ವದಿಸಿದಳು. ಆ ದಿವ್ಯ ಆಶೀರ್ವಾದದಿಂದಲೇ ಸ್ವರಾಜ್ಯ ಸ್ಥಾಪನೆ ಸಾಧ್ಯವಾಯಿತು. 11. ದೇವಿಯ ಮಹಿಮೆ ಮತ್ತು ಭಕ್ತರ ಅನುಭವಗಳು. ಭಕ್ತರ ಅಚಲ ನಂಬಿಕೆಯಂತೆ ಭಯದಲ್ಲಿ ತಾಯಿಯನ್ನು ಕರೆದರೆ ರಕ್ಷಣೆ ಸಿಗುತ್ತದೆ. ಸಂಕಟದಲ್ಲಿ ಶಕ್ತಿ ಮತ್ತು ರೋಗದಲ್ಲಿ ಗುಣಮುಖತೆ ದೊರೆಯುತ್ತದೆ. ಇಂದಿಗೂ ಅನೇಕ ಭಕ್ತರು ದೇವಿಯ ಅದ್ಭುತ ಅನುಭವಗಳನ್ನು ಪಡೆಯುತ್ತಿದ್ದಾರೆ. 12. ಕಥೆಯ ಭಕ್ತಿಪೂರ್ಣ ಸಮಾಪನ. ತುಳಜಾ ಭವಾನಿ ದೇವಿ ಕೇವಲ ಪೌರಾಣಿಕ ಕಥೆಯಲ್ಲ, ಅವಳು ನಮ್ಮ ತಾಯಿ, ರಕ್ಷಕಿ ಮತ್ತು ಶಕ್ತಿ. ಇಂದಿಗೂ ಎಂದಿಗೂ ಅವಳು ಧರ್ಮದ ಪಕ್ಕದಲ್ಲೇ ನಿಲ್ಲುವ ದೇವಿ. ಜೈ ತುಳಜಾ ಭವಾನಿ. ತುಳಜಾ
ಅಂಬಾಭವಾನಿ ದೇವಿಗೆ ಜಪಿಸುವ ಮಂತ್ರಗಳು ಮತ್ತು ಸ್ತೋತ್ರಗಳನ್ನು ಸಂಪೂರ್ಣವಾಗಿ ಶುದ್ಧ ಕನ್ನಡದಲ್ಲಿ ದೈನಂದಿನ ಜಪ, ನವರಾತ್ರಿ ಹಾಗೂ ವಿಶೇಷ ಪೂಜೆಗೆ ಉಪಯುಕ್ತವಾಗುವಂತೆ ಇಲ್ಲಿ ನೀಡಲಾಗಿದೆ. ಅಂಬಾಭವಾನಿ ದೇವಿ ಜಪಮಂತ್ರಗಳು. ಸರಳ ನಾಮಜಪ ಮಂತ್ರ ದೈನಂದಿನ ಜಪಕ್ಕೆ. ಓಂ ಅಂಬಾಭವಾನಿ ದೇವ್ಯೈ ನಮಃ 108 ಬಾರಿ ಜಪಿಸಬಹುದು. ಆರಂಭಿಕರಿಗೆ ಅತ್ಯುತ್ತಮ. ತುಳಜಾ ಭವಾನಿ ಪ್ರಧಾನ ಮಂತ್ರ. ಓಂ ಶ್ರೀ ತುಳಜಾ ಭವಾನಿ ದೇವ್ಯೈ ನಮಃ. ಭಯ ನಿವಾರಣೆ ಮತ್ತು ರಕ್ಷಣೆಗಾಗಿ ಶುಕ್ರವಾರ ಹಾಗೂ ನವರಾತ್ರಿಯಂದು ವಿಶೇಷ. ಬೀಜ ಮಂತ್ರ ಶಕ್ತಿಶಾಲಿ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ. ಶಕ್ತಿ, ಧೈರ್ಯ ಮತ್ತು ಶತ್ರು ಭಯ ನಿವಾರಣೆಗಾಗಿ ಕನಿಷ್ಠ 11, 21 ಭಾಗಿಸು 108 ಬಾರಿ ಜಪಿಸಿ. ದುರ್ಗಾ ನವಾಕ್ಷರಿ ಮಂತ್ರ. ಓಂ ದುಂ ದುರ್ಗಾಯೈ ನಮಃ. ಸಂಕಟ ನಿವಾರಣೆ ಮತ್ತು ಧೈರ್ಯ ಹೆಚ್ಚಳಕ್ಕೆ. ರಕ್ಷಣಾ ಮಂತ್ರ.
ಓಂ ಭವಾನಿ ಶಂಕರಿ ಜಯ ಜಯೇ I Tribhuvaneshwari ಜಯ ಜಯೇ. ದುಷ್ಟದೃಷ್ಟಿ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ನೀಡುತ್ತದೆ. ವಿಜಯ ಪ್ರಾಪ್ತಿ ಮಂತ್ರ. ಓಂ ಜಯ ಜಯ ಭವಾನಿ ಮಹಾಶಕ್ತಿ ಸ್ವರೂಪಿಣಿ. ಕಾರ್ಯಸಿದ್ಧಿ ಮತ್ತು ವಿಜಯಕ್ಕಾಗಿ. ಅಂಬಾ ಭವಾನಿ ಸ್ತೋತ್ರಗಳು. ಸರ್ವಮಂಗಳ ಮಂಗಳ್ಯೇ ಶ್ಲೋಕ. ಸರ್ವಮಂಗಳ ಮಂಗಳ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪ್ರತಿದಿನ ಪಠಣಕ್ಕೆ ಮತ್ತು ಮನಶಾಂತಿಗೆ ಶ್ರೇಷ್ಠ. ದುರ್ಗಾಸ್ತುತಿ ಸಂಕ್ಷಿಪ್ತ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ನವರಾತ್ರಿ ದಿನಗಳಲ್ಲಿ ಪಠಿಸಲು ಅತ್ಯಂತ ಶ್ರೇಷ್ಠವಾದುದು. ಅಂಬಾಭವಾನಿ ಧ್ಯಾನ ಶ್ಲೋಕ. ಧ್ಯಾಯೇದ್ದೇವೀಂ ಭವಾನೀಂ ತ್ರಿನಯನಾಂ ತೇಜೋರೂಪಿಣೀಂ ಸಿಂಹಾಸನಸ್ಥಾಂ ದೇವೀಂ ಭವಾನೀಂ ಪ್ರಣಮಾಮ್ಯಹಂ. ಅಂಬಾಭವಾನಿ ಆರತಿ ಸರಳ. ಓಂ ಜಯ ಅಂಬಾ ಭವಾನಿ ಮಾತೆ ಜಯ ಜಯ ಅಂಬಾ. ಶಕ್ತಿ ಸ್ವರೂಪಿಣಿ ತಾಯಿ ಕರುಣೆ ತೋರು ಅಂಬಾ. ಜಪ ಮಾಡುವ ಸರಿಯಾದ ವಿಧಾನ ಸಂಕ್ಷಿಪ್ತ. 1. ಶುದ್ಧತೆ. ಸ್ನಾನ ಮಾಡಿ ಶುದ್ಧರಾಗಬೇಕು. 2. ದೀಪಾರಾಧನೆ. ದೇವಿಯ ಎದುರು ತುಪ್ಪದ ದೀಪ ಹಚ್ಚಬೇಕು. 3. ಸ್ಥಿತಿ. ಕುಳಿತು ಅಥವಾ ನಿಂತು ಏಕಾಗ್ರತೆಯಿಂದ ಜಪ ಮಾಡಬಹುದು. 4. ಧ್ಯಾನ. ಮನಸ್ಸು ಸಂಪೂರ್ಣವಾಗಿ ದೇವಿಯ ರೂಪದ ಮೇಲೆ ಇರಲಿ. 5. ಸಮರ್ಪಣೆ. ಜಪದ ನಂತರ ತಿಳಿದು ತಿಳಿಯದೆಯೋ ಮಾಡಿದ ತಪ್ಪುಗಳಿಗೆ ಕ್ಷಮಾ ಪ್ರಾರ್ಥನೆ ಮಾಡಿ. ಜಪ ಮತ್ತು ಸ್ತೋತ್ರಗಳ ಫಲ. ಭಯ ಮತ್ತು ಮನಸ್ಸಿನ ಅಶಾಂತಿ ದೂರವಾಗುತ್ತದೆ. ದುಷ್ಟಶಕ್ತಿಗಳಿಂದ ಸದಾ ರಕ್ಷಣೆ ದೊರೆಯುತ್ತದೆ. ಧೈರ್ಯ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ. ಕುಟುಂಬದಲ್ಲಿ ಶಾಂತಿ ಹಾಗೂ ಐಶ್ವರ್ಯ ನೆಲೆಸುತ್ತದೆ. ಕೈಗೊಂಡ ಕಾರ್ಯಗಳಲ್ಲಿ ಯಶಸ್ಸು ಲಭಿಸುತ್ತದೆ. ಸಮಾಪನ ಪ್ರಾರ್ಥನೆ. ಜೈ ಅಂಬಾ ಭವಾನಿ, ಜೈ ತುಳಜಾ ಭವಾನಿ. ತಾಯಿ ನಮ್ಮನ್ನು ಸದಾ ರಕ್ಷಿಸು. ಜೈ ಅಂಬಾ ಭವಾನಿ. ತುಳಜಾ ಭವಾನಿ ದೇವಿಯ ಕುರಿತಾದ ಈ ಭಕ್ತಿ.